ಇದು ಕೊರಟಗೆರೆಯ ಬಿಗ್ ಬ್ರೇಕಿಂಗ್ ನ್ಯೂಸ್, ನಮ್ಮ ಸುವರ್ಣ ಟೈಮ್ಸ್ ವಾಹಿನಿಯಲ್ಲಿ ಮಾತ್ರ. SC ST ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿರ್ಮಾಣವಾಗಿದ್ದ ಹಾಸ್ಟೆಲ್ 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ವಸತಿ ಶಾಲೆ ಇದೀಗ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಹಾಸ್ಟೆಲ್ ಒಳಗೆ ಎಲ್ಲಿ ನೋಡಿದ್ರೂ ಮದ್ಯದ ಬಾಟಲ್, ಗುಟ್ಕಾ ಇನ್ನಿತರ ತ್ಯಾಜ್ಯ ವಸ್ತುಗಳೇ ಕಾಣ್ತಾ ಇದೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಇದಾಗಿದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಸರ್ಕಾರ ವಸತಿ ನಿಲಯವನ್ನು ಕಟ್ಟಿಸಿದೆ. ಆದರೆ ಇದೀಗ ಪುಂಡ ಪೋಖರಿಗಳ ಅನೈತಿಕ ಚಟುವಟಿಕೆಗಳ ತಾಣವಾಗ್ಬಿಟ್ಟಿದೆ. 1997ರಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಈ ಕಟ್ಟಡ ನಿರ್ಮಾಣಕ್ಕೆ ಸುಮಾರು 2 ಕೋಟಿ ವೆಚ್ಚ ಆಗಿತ್ತು. 10 ಕೊಠಡಿಗಳು, ಆಫೀಸ್ ರೂಮ್, ಸ್ನಾನದ ಕೊಠಡಿಗಳು, ಶೌಚಾಲಯಗಳು ಸೇರಿದಂತೆ ವಿಶಾಲವಾದ ಆಟದ ಮೈದಾನ ಕೂಡ ಇದೆ. ಇದೀಗ ಈ ವಸತಿ ಶಾಲೆ ಹೇಗಿದೆ ಅಂತೀರಾ? ಬನ್ನಿ ನೋಡೋಣ. ಏನಾದರೂ ಸಂಬಂಧಪಟ್ಟ ಇಲಾಖೆ ಇತ್ತ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ಈ ವಸತಿ ಶಾಲೆಯನ್ನ ಉಪಯೋಗಿಸಿಕೊಳ್ಳುವಂತೆ ಮಾಡುತ್ತಾ ಕಾದ್ ನೋಡಬೇಕಿದೆ. ಮುತ್ತುರಾಜ್, ಸುವರ್ಣ ಟೈಮ್ಸ್, ಕೊರಟಗೆರೆ.
ಸುಮಾರು 2 ಕೋಟಿ ವೆಚ್ಚದ ಕಟ್ಟಡ ಅಲ್ಲಿದೆ. ಅದು ಪಾಳಾಗೋದು ಬೇಡ ಅಂತ ಮತ್ತೆ ಮರು ಓಪನ್ ಮಾಡ್ತಾ ಇದ್ದೀವಿ ನಾವು, ಪುನಃ ಓಪನ್ ಮಾಡೋಣ ಅಂತ. ಈಗ ಆದಷ್ಟು ಬೇಗ ಅದು ಮತ್ತೆ ವಿದ್ಯಾರ್ಥಿಗಳ ಸಂಖ್ಯೆಗೆ ಆಧಾರವಾಗಿ ನಾವು ಮರು ಓಪನ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀವಿ.
ಆಗ್ತಾ ಇಲ್ಲ ಇದನ್ನು.
ಬಿಲ್ಡಿಂಗ್ ಚೆನ್ನಾಗಿದೆಯಾ?
ಬಿಲ್ಡಿಂಗ್ ಚೆನ್ನಾಗಿದೆ. ಬಿಲ್ಡಿಂಗ್ ಮಾತ್ರ ಫೈನ್, ಒಂದೇ ಒಂದು ಸೋರಿಕೆ ಇಲ್ಲ. ಆ ಬಿಲ್ಡಿಂಗ್ ಫೈನ್ ಐತೆ. ಇದಕ್ಕೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಗಮನ ಬರ್ತಾ ಇಲ್ಲ. ಈ ಕಡೆ ಗಮನ
ನಿರ್ಮಾಣ ಮಾಡ್ತಾ ಇರೋದ್ರಿಂದ ಇಲ್ಲಿಗೆ ಇದು ಮಾಡಿದ್ರು ಸ್ಥಳಾಂತರ. ಅವಾಗ ಚೆನ್ನಾಗಿತ್ತು, ಅವಾಗ ಒಂದು ಸ್ವಲ್ಪ ದಿನ ಚೆನ್ನಾಗಿತ್ತು, ಬಿಲ್ಡಿಂಗು ಚೆನ್ನಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರನ್ನ ಬಂದು ಕ್ಲೀನ್ ಮಾಡಿ STSಗಳು ಅನುಕೂಲ ಆಗಂಗೆ ಮಾಡಬೇಕು ಅಂತ ಕೇಳ್ಕೊಂತೀವಿ.
ವಿರುದ್ಧ ಕ್ರಮ ತಗೊಂಡು ಕೂಡಲೇ ಬಡವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವರ್ಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ತಾ ಇದ್ದೀನಿ. ಕೊರಟಗೆರೆ ತಾಲೂಕು ಅಹಿಂದ ಅಧ್ಯಕ್ಷ ನಂಜುಂಡಯ್ಯ.